ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Anvisho ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಬನ್ನಿ, ನಾನು ಇವತ್ತು ಎಲ್ಲಿದ್ದೀನಿ ಅಂತ ಹೇಳ್ತೀನಿ. ನಾನಿವತ್ತು ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿದ್ದೀನಿ. ಇವತ್ತು ಚಾಮುಂಡೇಶ್ವರಿ ವರ್ಧಂತಿ ಇರೋದ್ರಿಂದ ಚಾಮುಂಡಿ ಬೆಟ್ಟದಲ್ಲಿ ಪಲ್ಲಕ್ಕಿ ಉತ್ಸವ ಕೂಡ ಇರುತ್ತೆ. ಹಾಗಾಗಿ ನಾನೊಂದು ಹರಕೆ ಕೂಡ ಮಾಡ್ಕೊಂಡಿದ್ದೆ ನನ್ನ ಮಗಳಿಗೆ, ಚಾಮುಂಡಿ ಬೆಟ್ಟದ ಮೆಟ್ಲನ್ನು ಹತ್ಕೊಂಡು ಬಂದು ನಿನ್ನ ದರ್ಶನ ಮಾಡ್ತೀನಿ ಅಂತ. ಅದೇ ಪ್ರಕಾರ ನಾನು ಚಾಮುಂಡಿ ಬೆಟ್ಟದ ಮೆಟ್ಲನ್ನು ಹತ್ತಕ್ಕೆ ಬಂದಿದ್ದೀನಿ. ನೀವೀಗ ನೋಡ್ತಿರ್ಬೋದು, ಈಗಾಗಲೇ ಪಾದದ ಹತ್ರ ಬಂದಿದ್ದೀನಿ. ನಾನು ಎಂಟ್ರೆನ್ಸ್ ತಗೊಳ್ತಿದ್ದಂಗೆ ಇಲ್ಲಿ ಸ್ವಲ್ಪ ಚೆಕಿಂಗ್ ಮಾಡ್ತಾ ಇದ್ದಾರೆ. ಏನು ಅಂತ ನೋಡಿದಾಗ ಇಲ್ಲಿ ಪ್ಲಾಸ್ಟಿಕ್ ಕವರ್ನ ಚೆಕ್ ಮಾಡ್ತಾ ಇದ್ದಾರೆ. ಯಾಕಂದರೆ ಚಾಮುಂಡಿ ಬೆಟ್ಟದಲ್ಲಿ ಪ್ಲಾಸ್ಟಿಕ್ ಕವರ್ ನಿಷೇಧ ಇರೋದ್ರಿಂದ ಇಲ್ಲೇ ಚೆಕ್ ಮಾಡಿ, ಇನ್ ಕೇಸ್ ಏನಾದರೂ ಪ್ಲಾಸ್ಟಿಕ್ ಕವರ್ ಇತ್ತು ಅಂದರೆ ಅವರೇ ಕೂಡ ಒಂದು ಪೇಪರ್ ಕವರ್ನು ಕೂಡ ಕೊಡ್ತಾ ಇದ್ದಾರೆ. ಅದನ್ನು ತಗೊಂಡು ನಾವು ಹಾಗೆ ಸೀದಾ ಮುಂದೆ ಹೋದರೆ ಒಂದು ಬೆಟ್ಟ ಹತ್ತೋರೆಲ್ಲ ಸಾಮಾನ್ಯವಾಗಿ ಚಾಮುಂಡೇಶ್ವರಿ ಇಲ್ಲಿ ಪಾದ ಇದೆಯಲ್ಲ, ಪಾದಕ್ಕೆ ಅವರು ನಮಸ್ಕರಿಸಿ ಪೂಜೆ ಸಲ್ಲಿಸಿ ಮೆಟ್ಲನ್ನು ಹತ್ತುತ್ತಾರೆ. ಅದೇ ರೀತಿ ನಾವು ಕೂಡ ದೇವ್ರ ಕೈ ಮುಕ್ಕೊಂಡು ನಮಸ್ಕಾರ ಮಾಡಿ ಹಾಗೆ ಮುಂದೆ ಹೋಗ್ತೀವಿ. ಈಗ ಆಷಾಢ ಮಾಸದಲ್ಲಿ ಯಾವ ಚಾಮುಂಡೇಶ್ವರಿ ವರ್ಧಂತಿ ಇರುತ್ತೆ ಯೂಶಲಿ 3 ಆಷಾಢ ಕಳೆದ ಮೇಲೆ. ಅದೇ ರೀತಿ ಈ ವರ್ಷ ಕೂಡ ಚಾಮುಂಡೇಶ್ವರಿ ವರ್ಧಂತಿ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ನಾವು ಕೂಡ ಈ ಟೈಮಲ್ಲಿ ಹೋಗ್ಬೇಕು ಅಂತ ಬಹಳ ದಿನಗಳಿಂದ ಪ್ಲಾನ್ ಮಾಡ್ತಾ ಇದ್ವಿ. ನೋಡಿ, ನೋಡ್ತಿದ್ರಲ್ಲ, ಇದೇ ಚಾಮುಂಡೇಶ್ವರಿ ಪಾದ. ಇಲ್ಲೇ ಪೂಜೆ ಎಲ್ಲ ಸಲ್ಲಿಸ್ಬಿಟ್ಟು ಅವರು ಚಾಮುಂಡಿ ಬೆಟ್ಟಕ್ಕೆ ಹತ್ತಕ್ಕೆ ಶುರು ಮಾಡ್ತಾರೆ. ಮತ್ತೆ ಈ ಆಷಾಢದಲ್ಲಿ ಮತ್ತೆ ವರ್ಧಂತಿ ಸಮಯದಲ್ಲಿ ಹೆಣ್ಮಕ್ಳು ಸಾಮಾನ್ಯವಾಗಿ ಹರಕೆ ಇರುತ್ತೆ ಅವ್ರದ್ದು. ಒಂದು ವೇಳೆ ಮದುವೆ ಆಗದಿದ್ರೆ ಅಥವಾ ಕೆಲವೊಂದು ಒಳ್ಳೆಯ ಕೆಲಸಗಳು ಆಗ್ಬೇಕು ಅಂತ ಏನಾದ್ರು ಮನಸ್ಸಲ್ಲಿ ಇಟ್ಕೊಂಡು ವ್ರತ ಮಾಡ್ತಿರ್ತಾರೆ. ಅವರು ಚಾಮುಂಡಿ ಬೆಟ್ಟದ ಮೆಟ್ಲುಗಳೇ ಅರ್ಶಿನ ಕುಂಕುಮ ಹಚ್ತಾ ಮುಂದೆ ಹೋಗ್ತಾರೆ. ನಾವು ಬೆಟ್ಟ ಹತ್ತಕ್ಕೆ ಮುಂಚೆ ಗಣೇಶನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈಗ ಬೆಟ್ಟ ಹತ್ತಕ್ಕೆ ಶುರು ಮಾಡ್ತೀವಿ. ನೀವು ನೋಡ್ತಿರ್ಬೋದು, ಎರಡು ಸೈಡಲ್ಲೂ ಕೂಡ ಈ ಮಂಟಪಗಳು ಕಾಣ್ತಾ ಇದೆ. ಮುಂದೆ ಹಿಂದೆ ಆಳ್ವಿಕೆ ಮಾಡ್ತಿರೋ ರಾಜರ ಕಾಲದಲ್ಲಿ ದೂರದಿಂದ ಬಂದಂಥವ್ರು ಚಾಮುಂಡಿ ಬೆಟ್ಟ ಹತ್ತಿ ದೇವಿ ದರ್ಶನ ಮಾಡಿ ವಾಪಸ್ ಬರೋವ್ರಿಗೆ ದಣಿವಾದರೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ಅಥವಾ ವಿಶ್ರಾಂತಿ ಪಡ್ಕೊಳ್ಳೋದಕ್ಕೆ ಅಂತ ಆಗ ಮಾಡಿದಂತಹ ಕೊಠಡಿಗಳು ಇವು. ಸೊ ನೋಡ್ತಿರ್ಬೋದು ನೀವು ಹೇಗೆ ಅವರು ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಂಡು ಬರ್ತಿದ್ದಾರೆ ಅಂತ. ಸಾಮಾನ್ಯವಾಗಿ ನಾವೇ ನಾರ್ಮಲಾಗಿ ನಡ್ಕೊಂಡು ಹೋದ್ರೇ ತುಂಬ ಸುಸ್ತಾಗುತ್ತೆ. ಈ 1000 1008 ಮೆಟ್ಲು ಏನಿದೆ ಅದನ್ನ ಹತ್ತಬೇಕು ಅಂದರೆ ಭಾಳ ಸುಸ್ತಾಗುತ್ತೆ ಆ್ಯಕ್ಚುಲಿ. ಅಂಥದ್ರಲ್ಲಿ ಇವರು ಪ್ರತಿಯೊಂದು ಮೆಟ್ಲಿಗೂ ಬಕ್ಕೊಂಡು ಅರ್ಶಿನ ಕುಂಕುಮ ಹಚ್ಕೊಂಡು ಮುಂದೆ ಹೋಗ್ತಿರ್ತಾರೆ. ಅದು ಭಾಳ ಕಷ್ಟ ಆ್ಯಕ್ಚುಲಿ. ಇಲ್ಲಿ ನೋಡ್ತಿರ್ಬೋದು, ಇವರು ಕೂಡ ಮಹದೇಶ್ವರನ ಭಕ್ತಿ ಗೀತೆಗಳನ್ನ ಹಾಡ್ತಾ ಇದ್ದಾರೆ. ಇವರೆಲ್ಲ ನೋಡಿ ಇವತ್ತು ಎಷ್ಟು ರಶ್ ಇದೆ. ಯಾಕಂದ್ರೆ ಆಷಾಢ ಮಾಸ, ಅದರಲ್ಲೂ ಕೂಡ ಇವತ್ತು ವರ್ಧಂತಿ ಇರೋದ್ರಿಂದ ಎಲ್ಲರೂ ಎಷ್ಟು ರಶ್ ಇದೆ ಅಂತಂದ್ರೆ ಕಾಲಿಡಕ್ಕೂ ಜಾಗ ಇರ್ತಿರ್ಲಿಲ್ಲ. ಬಟ್ ಈಗ ನಾನು ಹೊರಟಾಗ ಆಲ್ಮೋಸ್ಟ್ 10:30 ಆಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ರಶ್ ಕಡಿಮೆ ಇದೆ, ಇಲ್ಲಾಂದ್ರೆ ಇನ್ನೂ ಬಹಳ ಇತ್ತು. ಮತ್ತೆ ಪ್ರತಿ ಸಲ ಏನಾಗ್ತಿತ್ತು ಅಂದ್ರೆ ಈ ಆಷಾಢ ಮಾಸದಲ್ಲಿ ಮಳೆ, ತುಂತುರು ಮಳೆ ಜಾಸ್ತಿ ಇರ್ತಿತ್ತು. ನಮ್ಮ ಅದೃಷ್ಟಕ್ಕೆ ಇವತ್ತು ತುಂತುರು ಮಳೆ ಸಿಗ್ಲಿಲ್ಲ. ಹಾಗಾಗಿ ನಮಗೆ ಸ್ವಲ್ಪ ಡ್ರೈ ಇದ್ದಿದ್ರಿಂದ ಮೆಟ್ಲು ಹತ್ತಕ್ಕೆ ತುಂಬಾ ಅನುಕೂಲ ಆಯ್ತು. ನಾನು ಜಾರ ಜಾಸ್ತಿ ಜಾಸ್ತಿ ಇರ್ತು. ಈಗ ನೋಡ್ತಿರ್ಬೋದು ಎಷ್ಟು ಹೈಟ್ ಇದೆ. ಯಾಕಂದ್ರೆ ಈ ಮೆಟ್ಲುಗಳೇನಿದೆಯಲ್ಲ ಇದು ಅಪ್ ಟು ನಂದಿ, ಅಂದ್ರೆ 700 ಮೆಟ್ಲುವರೆಗೂ ಸ್ವಲ್ಪ ಎತ್ತರನೇ ಇರುತ್ತೆ. ತುಂಬಾ ಆಯಾಸ ಆಗೋದು ಕೂಡ ಇಲ್ಲೇನೆ, ಸುಸ್ತಾಗ್ಬಿಡ್ತಾರೆ ಯೂಶಲಿ. ನನಗೆ ಇನ್ನೊಂದು ವಿಶೇಷ ಏನಂದ್ರೆ ಅವರ ಈ ಚಿಕ್ಕ ಚಿಕ್ಕ ಮಕ್ಳಿದಾರಲ್ಲ, ಅವ್ರ ತಾಯಿ ಜೊತೆ ಆ ಮಕ್ಕಳು ಕೂಡ ನಾನು ಹಚ್ಕೊಂಡು ಬರ್ತೀನಿ ಅನ್ನೋ ಒಂದು ಖುಷಿಲಿ ಅರ್ಶಿನ ಕುಂಕುಮ ಹಚ್ಕೊಂಡು ಮೆಟ್ಲು ಹತ್ತುತ್ತಾ ಇದ್ದಾರೆ. ಅದೊಂದು ಬಹಳ ಗಮನ ಸೆಳೆಯುವಂಥ ಇನ್ಸಿಡೆಂಟ್. ಬನ್ನಿ, ನಾನು ನಿಮಗೆ ಈ ಮೆಟ್ಲು ಬಗ್ಗೆ ಕೆಲವೊಂದು ಇತಿಹಾಸ ತಿಳಿಸ್ಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಮತ್ತು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಿಂದೆ ಜನರು ಬೆಟ್ಟ ಹತ್ತಬೇಕು ಅಂದರೆ ಯಾವುದೇ ಮೆಟ್ಲಿರಲಿಲ್ಲ. ಬಂಡೆಗಳ ಮುಖಾಂತರ ಸಣ್ಣ ಸಣ್ಣ ದಾರಿಗಳನ್ನ ಮಾಡಿಕೊಂಡು ಕಾಡು ದಾರಿಯಲ್ಲಿ ಹೋಗ್ತಾ ಇದ್ರು. ಈ ಕಷ್ಟನ ನೋಡೋಕ್ಕಾಗ್ದಿರೋ ಮಹಾರಾಜರು ಜನಗಳಿಗೆ ಒಂದು ಮೆಟ್ಲು ಕಟ್ಸ್ಕೊಡ್ಬೇಕು ಅನ್ನೋ ಒಂದು ಕಲ್ಪನೆಯನ್ನು ಇಟ್ಕೊಂಡು ಅವರು ಈ ಮೆಟ್ಲನ್ನ ಸ್ಥಾಪನೆ ಮಾಡೋಕ್ಕೆ ಮುಂದಾಗ್ತಾರೆ. ಸೊ ಅಂದಿನ ದೊಡ್ಡ ದೇವರಾಜ ಒಡೆಯರಾದಂಥವರು 1651ರಲ್ಲಿ ಈ ಮೆಟ್ಲನ್ನ ಸ್ಥಾಪನೆ ಮಾಡಿದ್ರು ಅಂತ ಶ್ರೀಮನ್ ಮಹಾರಾಜ ವಂಶಾವಳಿಯಲ್ಲಿ ಇದ್ರ ಬಗ್ಗೆ ಉಲ್ಲೇಖ ಇದೆ. ನಾವೀಗ 400 ಮೆಟ್ಲು ತಲುಪಿದ್ದೀವಿ. 400 ಮೆಟ್ಲು ತಲುಪ್ತಿದ್ದಂಗೆ ನಮಗೆ ಕಾಲಭೈರವ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನ ಕೂಡ ಮಹಾರಾಜರು ನಿರ್ಮಾಣ ಮಾಡಿರ್ತಾರೆ. ಯಾವಾಗ ಈ ಮೆಟ್ಲನ್ನ ನಿರ್ಮಾಣ ಕಾರ್ಯ ಶುರು ಮಾಡ್ತಾರೋ ಅದ್ರ ಬೆನ್ನಲ್ಲೇ ನೋಡ್ತಿದ್ದೀರಲ್ಲ ಈ ದೇವಸ್ಥಾನ ಕೂಡ ನಿರ್ಮಾಣ ಮಾಡ್ತಾರೆ. ಯಾರೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಮೆಟ್ಲು ಮುಖಾಂತರ ದೇವಿ ದರ್ಶನ ಪಡ್ಕೊಂಡು ಬರ್ತಾರೋ ಅವರು ಇಲ್ಲೂ ಕೂಡ ಬಂದು ಕಾಲಭೈರವನ ದರ್ಶನ ಪಡೆದು ದೇವರಿಗೆ ಕೈ ಮುಗಿದು ಮುಂದೆ ಹೋಗ್ತಾರೆ. ಈ ಮೆಟ್ಟಿಲಿಗೆ ಕಾಶಿ ಮೆಟ್ಟಿಲ ಸೋಪಾನ ಅಂತ ಹೆಸರಿಡ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಉತ್ತರ ಭಾರತದಲ್ಲಿರೋ ಗಂಗೆ ನದಿಯಲ್ಲಿ ಸ್ನಾನ ಮಾಡಬೇಕಾದ್ರೆ ಅವರು ಸುಲಭವಾಗಿ ಮೆಟ್ಲನ್ನು ಇಳಿದು ಸ್ನಾನ ಮಾಡಿ ದೇವ್ರ ದರ್ಶನಕ್ಕೆ ಹೋಗ್ತಾರೆ. ಅದೇ ರೀತಿ ನಮ್ಮ ಜನಗಳು ಕೂಡ ಮೆಟ್ಲನ್ನ ಮುಖಾಂತರ ಚಾಮುಂಡಿ ಬೆಟ್ಟ ಸುಲಭವಾಗಿ ಏರಿ ದೇವಿ ದರ್ಶನ ಪಡಿಬೇಕು ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಮಹಾರಾಜರು ಈ ಮೆಟ್ಟಿಲಿಗೆ ಕಾಶಿ ಮೆಟ್ಟಿಲ ಸೋಪಾನ ಅಂತ ಹೆಸರಿಡ್ತಾರೆ. ಅದೇ ಈಗ ನಾವು 600 ಮೆಟ್ಲನ್ನು ತಲುಪಿದ್ದೀವಿ. ಇನ್ನು ಇಲ್ಲಿಂದ 100 ಮೆಟ್ಲು ಮೇಲೆ ಹತ್ತಿದ್ರೆ ನಮಗೆ ನಂದಿ ಬೆಟ್ಟ ಸಿಗುತ್ತೆ. ನೋಡ್ತಿರ್ಬೋದು ಎಷ್ಟು ಸ್ಟೀಪ್ ಇದೆ ಅಂತ.
ಇವಾಗ ನಾವು ಇಲ್ಲಿ ಈ ಮೆಟ್ಲನ್ನು ಹತ್ತಿ ಸ್ವಲ್ಪ ಮೇಲೆ ಹೋದ್ರೆ ಒಂದು ಜಂಕ್ಷನ್ ಸಿಗುತ್ತೆ. ಅಲ್ಲಿ ಈ ಸುಸ್ತಾಗಿ ಬಂದಂಥವ್ರಿಗೆ ಕೆಲವೊಂದು ಹಣ್ಣು ಹಂಪಲುಗಳು, ತಂಪು ಪಾನೀಯಗಳು ಮತ್ತು ಕುಡಿಯೋಕೆ ನೀರು ಅಥವಾ ರಿಫ್ರೆಶ್ಮೆಂಟ್ ಬೇಕಾದ ಕೆಲವೊಂದು ತಿಂಡಿ ಪದಾರ್ಥಗಳು ತಿಳ್ಕೊಂಡು ಹೋಗ್ಬೋದು. ಅಲ್ಲಿಂದ ಸ್ವಲ್ಪ ಮೇಲೆ ಹತ್ತಿದ್ರೆ ನಾವು ಇನ್ನೊಂದು ಹತ್ತತ್ರ ಒಂದು 80 ಮೆಟ್ಲು ಹತ್ತಿದ್ರೆ ನಿಮ್ಗೆ ಇಲ್ಲೊಂದು ನಂದಿ ಬೆಟ್ಟ ಹತ್ರ ಬಂದು ತಲುಪ್ತೀವಿ ನಾವು. ಇಲ್ಲೊಂದು ರಸ್ತೆ ಕಾಣ್ತಾ ಇದೆ. ಮುಂಚೆ ಇಲ್ಲೆಲ್ಲ ಬಸ್ ಬರ್ತಾ ಇತ್ತು, ಈಗ ಓಡಾಟ ಇಲ್ಲ. ಹಾಗೆ ಸ್ವಲ್ಪ ನಾವು ಮುಂದೆ ಸಾಗಿದ್ರೆ ನಮಗೆ ನಂದಿ ದೇವರ ದರ್ಶನ ಆಗುತ್ತೆ. ಇಲ್ಲಿಂದ ಹಾಗೆ ಸ್ವಲ್ಪ ಮುಂದೆ ಹೋದರೆ ನಮಗೆ ನಂದಿಯ ವಿಗ್ರಹವನ್ನು ನೋಡೋಕ್ಕೆ ಸಿಗುತ್ತೆ. ಈ ನಂದಿ ಇಲ್ಲಿ ಹೇಗೆ ಸ್ಥಾಪನೆ ಆಯಿತು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಇತಿಹಾಸ ಇದೆ. ನೀವು ನೋಡಿರ್ಬೋದು, ಚಾಮುಂಡೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿ ಮಹಾಬಲ ದೇವಸ್ಥಾನ ಅಂತ ಇದೆ. ಇಲ್ಲಿ ಮಹಾಬಲ ದೇವರಿಗೆ ಪೂಜೆ ನಡೀತಾ ಇರುತ್ತೆ. ಈ ದೇವರ ಸಂತೋಷಕ್ಕಾಗಿ ನಂದಿಯನ್ನ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಈ ನಂದಿ ಏಕಶಿಲಾ ಮೂರ್ತಿಯಾಗಿದ್ದು 16 ಅಡಿ ಎತ್ತರ ಮತ್ತು 24 ಅಡಿ ಉದ್ದ ಇರುತ್ತೆ. ಈ ಚಾಮುಂಡಿ ಬೆಟ್ಟದ ಮೇಲಿರುವ ಈ ನಂದಿ ಭಾರತದ ಅತಿ ದೊಡ್ಡ ನಂದಿಯಲ್ಲಿ 7ನೇ ಸ್ಥಾನನ ಪಡ್ಕೊಳ್ಳುತ್ತೆ. ಈ ನಂದಿನ ಶ್ರೀ ದೊಡ್ಡ ದೇವರಾಜ ಒಡೆಯರವರು ಯಾವಾಗ ಮೆಟ್ಟಿಲನ್ನ ಸ್ಥಾಪನೆ ಮಾಡಕ್ಕೆ ಶುರು ಆಗ್ತದೋ ಅದೇ ಸಂದರ್ಭದಲ್ಲಿ ಇಲ್ಲಿ ನಂದಿಯನ್ನು ಕೂಡ ಅವರು ಸ್ಥಾಪನೆ ಮಾಡ್ತಾರೆ. ಒಂದು ಕಾಲದಲ್ಲಿ ಈ ನಂದಿ ಒಂದು ಬೃಹದಾಕಾರದ ಬಂಡೆ ಆಗಿರುತ್ತೆ. ಈ ನಂದಿಯ ಚಿತ್ರಣವನ್ನು ಇದೇ ಬಂಡೆಯಿಂದಲೇ ಕೆತ್ತನೆ ಮಾಡಿರ್ತಾರೆ. ಈ ನಂದಿನ ಕೂತ್ಕೊಂಡಿರೋ ಭಂಗಿಯಲ್ಲಿ ಮತ್ತೆ ಮುಂಗಾಲು ಮಡಚಿರೋ ರೀತಿಯಲ್ಲಿ ಅವರು ಕೆತ್ತನೆಯನ್ನು ಮಾಡಿರ್ತಾರೆ. ಮತ್ತೆ ಇದರ ವಿಶಿಷ್ಟ ಏನಂದ್ರೆ ಅದ್ರ ಕತ್ತು ಕಟ್ಟಿರೋ ಗಂಟೆಗಳು ಮತ್ತೆ ಹೂಮಾಲೆ ಇದು ನೋಡೋಕೆ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ. ಅಷ್ಟು ಆಕರ್ಷಣೀಯವಾಗಿ ಅವರು ಕೆತ್ತನೆ ಮಾಡಿರ್ತಾರೆ. ಮತ್ತೆ ಈ ನಂದಿಗೆ ವಿಶೇಷ ದಿನಗಳಲ್ಲಿ ಅಭಿಷೇಕ ಕೂಡ ನಡೆಯುತ್ತೆ. ನೀವು ನೋಡ್ತಿರ್ಬೋದು ನಂದಿನ ಯಾವ ರೀತಿ ಅದು ಕೂತ್ಕೊಂಡಿರೋ ಭಂಗಿಯಲ್ಲಿ ಇದೆ ಅಂತ ನೋಡ್ಬೋದು. ಮತ್ತೆ ಈ ನಂದಿ ಶಿವನ ವಾಹನ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ಆ ಮಹಾಬಲ ಕೂಡ ಶಿವನ ಒಂದು ರೂಪವೇ ಆಗಿರೋದ್ರಿಂದ ಆ ಶಿವನ ವಾಹನವಾಗಿರೋಂಥ ನಂದಿಯನ್ನ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ನೋಡ್ತಿರ್ಬೋದು ನೀವು ಆ ನಂದಿಯ ಎಷ್ಟು ಕುಳಿತಿರುವ ಭಂಗಿಯಲ್ಲಿ ನೋಡ್ತೀರಿ, ಎಷ್ಟು ಆಕರ್ಷಣೀಯವಾಗಿದೆ ಅಂದರೆ ನಿಮಗೆ ನೋಡ್ತಾ ಇನ್ನೂ ನೋಡ್ತಾನೆ ಇರಬೇಕು ಅನ್ನೋ ರೀತಿ ಆ ಕೆತ್ತನೆ ಕೆಲಸ ಕೂಡ ಮಾಡಿರ್ತಾರೆ. ಮತ್ತು ಈಗ ರೀಸೆಂಟಾಗಿ ಅದನ್ನು ಕೂಡ ತುಂಬ ಕಪ್ಪಿತ್ತು, ಅದನ್ನು ಕ್ಲೀನಿಂಗ್ ಕೂಡ ಮಾಡಿಸಿದ್ದಾರೆ. ಮತ್ತು ಹಾಗೆ ಸ್ವಲ್ಪ ನಂದಿನ ನೋಡ್ಕೊಂಡು ಮುಂದೆ ಹೋಗ್ಬೇಕಾದ್ರೆ ಆ ಎದುರುಗಡೆನೆ ಕೂತ್ಕೊಂಡು ಇಲ್ಲೊಬ್ಬ ಶಿಲ್ಪಿ ಸಣ್ಣ ಸಣ್ಣ ಕಲ್ಲುಗಳಿಂದ ಎಷ್ಟು ಕ್ಲೀನಾಗಿ ನೀಟಾಗಿ ಕೆತ್ತನೆ ಮಾಡಿದ್ದಾನೆ ಅಂದರೆ ನೋಡೋದಕ್ಕೆ ಭಾಳ ಖುಷಿ ಆಗ್ತಾಯಿತ್ತು. ಮತ್ತು ಹಾಗೆ ನಾವು ಮುಂದೆ ಸಾಗಿದ್ವಿ, 700 ಮೆಟ್ಟಿಲಿಂದ ಮುಂದೆ ಸಾಗ್ತಾ ಇಲ್ಲಿ ನೀವು ನೋಡ್ತಿರ್ಬೋದು ದೇವಿ ಕೂಡ ಅವರು ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಮುಂದೆ ಸಾಗ್ತಾ ಇದ್ವಿ. ನಮಗೆ ಇಲ್ಲಿ 900 ಮೆಟ್ಲ ಹತ್ರ ಬರ್ತಿದ್ದಂಗೆ ನಮಗೊಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಮತ್ತು ಇನ್ನೊಂದು ಏನಂದರೆ, ನಮಗೆ ಈ ಆಷಾಢ ಮಾಸದಲ್ಲಿ ಇಷ್ಟೊಂದು ಜನ ಇರೋದ್ರಿಂದ ನಮಗೆ ಮೆಟ್ಲು ಹತ್ತುತ್ತಾ ಇದ್ದೀವಿ, ನಮ್ಗೆ ಆಯಾಸ ಆಗ್ತಾ ಇದೆ ಅನ್ನೋ ಒಂದು ಚಿಂತನೆ ಕೂಡ ಬರೋದಿಲ್ಲ. ನೋಡಿ, ಇದು 900 ಮೆಟ್ಲು ಎಷ್ಟು ಹೇಗೆ ಕೆತ್ತಿದ್ದಾರೆ ನೋಡಿ, ಕಲ್ಲನ್ನೇ ಕೆತ್ತಿದ್ದಾರೆ. ಇಲ್ಲಿಂದ ನಾವು ನಿಂತ್ಕೊಂಡು ವ್ಯೂ ಪಾಯಿಂಟ್ ಕಾಣಿಸುತ್ತೆ. ಈಗ ಆಷಾಢ ಮಾಸದಲ್ಲಿ ಆದರೂ ಕೂಡ ವರ್ಧಂತಿ ಇರೋದ್ರಿಂದ ಅಲ್ಲಲ್ಲಿ ಈ ರೀತಿ ಕಾಣಬಹುದು. ಮತ್ತು ನಮಗಿಲ್ಲಿ ಸ್ವಲ್ಪ ಮುಂದೆ ಬಂದರೆ, 900 ಮೆಟ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಮಗಿಲ್ಲೊಂದು ಆಂಜನೇಯನ ದೇವಸ್ಥಾನ ಸಿಗುತ್ತೆ. ಈ ಆಂಜನೇಯ ದೇವರ ನಮಸ್ಕಾರ ಮಾಡಿಕೊಂಡು ಹಾಗೆ ನಾವು ಸ್ವಲ್ಪ ಮುಂದೆ ಹೋಗ್ತೀವಿ. ಇನ್ನೇನು ಕೆಲವೇ ಕೆಲವು ಮೆಟ್ಲುಗಳನ್ನ ಹತ್ಬಿಟ್ರೆ ನಾವು ಚಾಮುಂಡಿ ಬೆಟ್ಟನ ತಲುಪೇ ಬಿಡ್ತೀವಿ. ಹಾಗೆ ಅದೇ ರೀತಿಯಲ್ಲಿ ನಾವು ಮೆಟ್ಲುಗಳನ್ನ ಹತ್ಕೊಂಡು ಮುಂದೆ ಹೋಗ್ತಾ ಇದ್ವಿ. ನಮ್ಗೆ ಕೂಡ ಮಕ್ಕಳಿಗೆಲ್ಲ ಭಾಳ ಸಂತೋಷ. ಮೊದಲನೇ ಬಾರಿ ಮೆಟ್ಲು ಹತ್ತಿದ್ರು, ಯಾವುದೇ ಆಯಾಸ ಇಲ್ಲ. ಇನ್ನೇನು ಬೆಟ್ಟದ ಹತ್ರ ಬಂದೇ ಬಿಟ್ವಿ. ಇಲ್ಲೂ ಕೂಡ ಮಾದಪ್ಪನ ಭಕ್ತಿ ಗೀತೆಗಳನ್ನ ಅವರು ಎಷ್ಟು ಸೊಗಸಾಗಿ ಹಾಡ್ತಾ ಇದ್ದಾರೆ ಅಂದರೆ ಭಾಳ ಖುಷಿ ಆಗ್ತದೆ ಕೇಳೋದಕ್ಕೆ. ಇನ್ನೇನು ಬೆಟ್ಟದ ತುತ್ತ ತುದಿ ಹತ್ರ ಬಂದಿದ್ದೀವಿ ನಾವು. ಇಲ್ಲಿ ಗಣೇಶನ ದೇವಸ್ಥಾನ ಇದೆ ಎಡಭಾಗದಲ್ಲಿ. ಕೈ ಮುಕ್ಕೊಂಡು ಬೆಟ್ಟ ಹತ್ಕೊಂಡು ಬಂದ್ವಿ ನಾವು ಆಲ್ಮೋಸ್ಟು. ಇನ್ನು ಕೆಲವೇ ಕೆಲವು ಅಲ್ಲಿ ನಮಗೆ ವರ್ಧಂತಿ ಮಹೋತ್ಸವ ಇರೋದ್ರಿಂದ ಭಾಳಷ್ಟು ಕಡೆ ಮೈಸೂರಲ್ಲಿ ಪ್ರಸಾದ ವಿತರಣೆ ಮಾಡ್ತಿರ್ತಾರೆ. ಮತ್ತು ಇವತ್ತು ವರ್ಧಂತಿ ಇರೋದ್ರಿಂದ ಸ್ವೀಟ್ಸ್ ಕೂಡ ವಿತರಣೆ ಮಾಡ್ತಾರೆ. ನೋಡಿ, ಇಲ್ಲಿ ನೋಡ್ತಿರ್ಬೋದು ನೀವು, ಇವರು ಬಂದವ್ರಿಗೆಲ್ಲ ಲಾಡು ಪ್ರಸಾದನ ವಿತರಣೆ ಮಾಡ್ತಾ ಇದ್ದಾರೆ ದೇವಿಯ ವರ್ಧಂತಿ ಅಂಗವಾಗಿ. ಅದೆಲ್ಲ ಹಾಗೆ ತಗೊಂಡು ನಾವು ಸ್ವಲ್ಪ ಮುಂದೆ ಬಂದರೆ ಇದು ನಾವು ಎಲ್ಲ ಮೆಟ್ಲನ್ನು ಹತ್ತಿದ್ವಿ. 1008 ಮೆಟ್ಲು ಏನಿದೆ ಆ ಮೆಟ್ಲನ್ನು ಪೂರ್ಣವಾಗಿ ಹತ್ತಿದ್ವಿ. ಬೆಟ್ಟದಲ್ಲಿ ಇವತ್ತು ಎಷ್ಟು ರಶ್ ಇದೆ ಅಂದರೆ ಕಾಲಿಡೋದಕ್ಕೂ ಜಾಗ ಇಲ್ಲ. ಅಂಥದ್ರಲ್ಲಿ ನಾವು ದರ್ಶನ ಮಾಡಬೇಕು ಅಂತ ಕೂಡ ದೇವಿನ ನಾವು ಕೇಳಿಕೊಂಡು ಬಂದಿದ್ವಿ. ನೋಡಿ, ಇಲ್ಲಿ ಅರ್ಶಿನ ಕುಂಕುಮ ಹಚ್ಚಿ ಬರೋರು ಇಲ್ಲಿ ಕೊನೆ ಪೂಜೆ ಮಾಡಿ ಕರ್ಪೂರ ಹಚ್ಚಿ ಮುಕ್ತಾಯ ಮಾಡ್ತಾರೆ. ನಾವು ನೋಡ್ತಿರೋ ದೇವಸ್ಥಾನ ದರ್ಶನ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಈಗ ನಾವು 300 ರೂಪಾಯಿ ಕೌಂಟ್ರಲ್ಲಿ ನೋಡ್ತೀವಿ, ಎಷ್ಟು ಜನ ಸಾಗರನೇ ಇದೆ. ಇದು 300 ರೂಪಾಯಿ ಟಿಕೆಟ್ ಕೌಂಟ್ರು. ಅಲ್ಲಿ ಒಂದು 2ರಿಂದ 2.5 ಅವರ್ ನಮಗೆ ಟೈಮ್ ಆಯಿತು. ದೇವಸ್ಥಾನದ ಒಳಗೆ ಬಂದ್ವಿ. ಒಳಭಾಗಕ್ಕೆ ಬಂದು ದೇವಿ ದರ್ಶನನ ನಾವು ಕುಟುಂಬ ಸಮೇತ ಮಾಡಿ ಸಂತೋಷದಿಂದ ಹೊರಗಡೆ ಬಂದು ಆ ದೇವಿ ದರ್ಶನ ಭಾಗ್ಯ ಸಿಕ್ಕಿದ್ದಕ್ಕೆ ನಾವು ಧನ್ಯವಾದಗಳು ತಿಳಿಸ್ತಾ ದೇವಿಗೆ ನಮಸ್ಕರಿಸಿ ನಾವು ಬೆಟ್ಟದಿಂದ ಹಾಗೆ ಹೊರಗೆ ಬಂದು ಇಲ್ಲಿ ಮಹಿಷಾಸುರನ ದರ್ಶನ ಕೂಡ ನಾವು ನೋಡ್ತೀವಿ ಇಲ್ಲಿ. ಯಾಕಂದರೆ ಯಾವ ರೀತಿ ಮಹಿಷಾಸುರನ ಅಲ್ಲಿ ಸಂಹಾರ ಆಯಿತು ಅನ್ನೋದ್ರ ಬಗ್ಗೆ ಮಕ್ಕಳಿಗೆ ತಿಳಿಸ್ತಾ ನಾವು ಹಾಗೆ ಅದೇ ಮೆಟ್ಲನ್ನು ಇಳ್ಕೊಂಡು ನಾವು ಮತ್ತೆ ಎಲ್ಲಿ ಮೆಟ್ಲನ್ನು ಶುರು ಮಾಡಿದ್ವು ಅಲ್ಲಿಗೆ ಇಳಿದು ನಾವು, ಯಾಕಂದರೆ ಬೈಕೆಲ್ಲ ಅಲ್ಲೇ ಪಾರ್ಕ್ ಮಾಡಿದ್ರಿಂದ ನಾವು ವಾಪಸ್ ಮೆಟ್ಲು ಇಳದೆ ಹೋಗಬೇಕಾಗಿತ್ತು. ಮತ್ತು ಬಾಡಿ ಒಂದು ಒಳ್ಳೆ ಎಕ್ಸಸೈಸ್, ಯಾಕಂದರೆ ಮೆಟ್ಲತ್ತೋರು ಯಾವಾಗಲೂ ಆರೋಗ್ಯವಾಗಿರ್ತಾರೆ, ಅವರ ಶ್ವಾಸಕೋಶ ಕೂಡ ತುಂಬ ಆರೋಗ್ಯವಾಗಿರುತ್ತೆ. ಅದೇ ನಿಟ್ಟಿನಲ್ಲಿ ನಾವು ಮೆಟ್ಲು ಹತ್ತಿ ಇಳಿಬೇಕು ಅಂತಲೇ ಡಿಸೈಡ್ ಮಾಡ್ಕೊಂಡು ಹತ್ತಿದ್ವಿ. ನಾವೀಗ ಮೆಟ್ಲನ್ನು ಇಳಿದು ಹೊರಗೆ ಬರ್ತಾ ಇದ್ದೀವಿ.